ಮಾಮೂಲಿನಂತಾದ್ಲು. ಹೌದು, ನಾನೇನಾದರೂ ಹೊರಗೆ ಹೋಗೋ ತಾಯಿಯಾಗಿದ್ದರೆ ನನ್ನನ್ನು ನೀವು ತುಂಬಾ ಮಿಸ್ ಮಾಡ್ಕೊತಿದ್ರೇನೋ ಅಲ್ವಾ? ನೀವಿಬ್ಬರೇ ಒದ್ದಾಡ್ಕೊಂಡು ನಾನು ಬರೋವರೆಗೂ ಕಾಯಬೇಕಾಗಿತ್ತು. ಆ ಅಚ್ಚು ನಿನ್ನ ಜೊತೆಯಲ್ಲೂ ಇರದೆ ಬಿಟ್ಟು ಹೋಗ್ತಿದ್ದ. ಒಬ್ಬಳೇ ತಿಪ್ಪರ್ಲಾಗ ಹಾಕಬೇಕಿತ್ತು ನೀನು ನಾನು ಬರೋವರೆಗೂ, ನಿಮ್ಮಪ್ಪ ಬರೋವರೆಗೂ. ತಟ್ಟೆ ಎತ್ಕೊಂಡು ಎದ್ದು ನಿಂತ ಪೂಜಾ ನಕ್ಕಳು. ನನ್ನ ಫ್ರೆಂಡ್ ವಂದನ ಹೇಳ್ತಿದ್ಲು, ಅವರಮ್ಮ ಅವಳನ್ನು ಥರ್ಡ್ ಸ್ಟ್ಯಾಂಡರ್ಡ್ ಇಂದಾನೇ ಬಿಟ್ಟು ಹೋಗ್ತಾರಂತೆ ಲಾಕ್ ಮಾಡಿಕೊಂಡು. ಬೇಕಾದದ್ದು ತಿನ್ಕೊಂಡು, ಇಂಡೋರ್ ಗೇಮ್ಸ್ ಆಡಿಕೊಂಡು, TV ನೋಡಿಕೊಂಡು ಸಖತ್ತಾಗಿರ್ತಿತ್ತಂತೆ. ನಾನು ಹಾಗೆ ನೆಮ್ಮದಿಯಾಗಿ ಇರ್ತಿದ್ದೇನೋ, ರೂಢಿಯಾದ ಮೇಲೆ ಅದೇ ಚೆನ್ನಾಗಿರುತ್ತೇನೋ ತಾಯಿಯನ್ನು ನೋಡುತ್ತಾ ಹೇಳಿದ್ಲು. ಈಗೇನು ನೀವು ಇದ್ರೂ ಒಂದೇ ಇಲ್ದಿದ್ರೂ ಒಂದೇ, ನಿಮ್ಮ ಪಾಡಿಗೆ ನೀವಿರ್ತೀರಾ, ಅಪರೂಪಕ್ಕೆ ಮಾತನಾಡ್ತೀರಾ, ನನ್ನ ಜೊತೆ ಒಂದಿನ ಟೈಮ್ ಎಲ್ಲಿ ಸ್ಪೆಂಡ್ ಮಾಡ್ತೀರಾ ಹೇಳಿ? ಕೆಲಸ ಇಲ್ದಿದ್ರೆ ಪೂಜಾ ರೂಮ್ನಲ್ಲಿ ಪೂಜೆ, ಶ್ಲೋಕ, ತಪಸ್ಸು. ಅದಿಲ್ಲ ಅಂದರೆ ಸಮಾಜ, ಫ್ರೆಂಡ್ಸ್ ಅಂತ ಬಿಟ್ಟು ಹೋಗ್ತೀರಾ. ಸೊ ನಾನೊಬ್ಬಳೇ ತಾನೇ? ನಗುತ್ತಲೇ ಮಗಳೆಂದ್ಲು. ಅವಳ ಮಾತುಗಳಲ್ಲಿನ ಮೊಣಚು ಒಂಟಿತನ ಪವಿತ್ರಾಳಿಗೆ ತಾಕಿತ್ತು. ಅಬ್ಬಬ್ಬ, ಈಗಿನ ಕಾಲದ ಹೆಣ್ಮಕ್ಕಳು ಅದೆಷ್ಟು ಸೂಕ್ಷ್ಮ, ನೇರ. ಏನೆಂದು ಸಮಾಧಾನಿಸೋಣವೆಂದು ತೋಚದೆ ಅವಕ್ಕಾಗಿ ಮಗಳನ್ನು ರೆಪ್ಪೆ ಮಿಟುಕಿಸದೆ ನೋಡಿದ್ಲು. ಪೂಜಾಳೆ ತಾಯಿಯನ್ನು ನೋಡಿ ಕ್ಷಣವೇ ಕರುಣೆಯಿಂದ ಕೈ ಹಿಡ್ಕೊಂಡ್ಳು. ಹೋಗ್ಲಿ ಬಿಡಮ್ಮ, ನೀವು ಒಬ್ಬರೇ ಎಲ್ಲ ಮಾಡ್ಕೋಬೇಕು, ಕೆಲಸ ಇದ್ದೇ ಇರುತ್ತೆ. ಇನ್ಮೇಲೆ ನಾನು ಹೆಲ್ಪ್ ಮಾಡ್ತೀನಿ. ಬೇಗ ಬೇಗ ಮುಗಿಸಿ ಇಬ್ಬರು ಮಾತನಾಡೋಣ, ಆಡ್ತಾನೂ ಇರೋಣ. ನಾನು ಓದುವಾಗ ಜೊತೆಯಲ್ಲಿರಿ, ನನಗೆ ಏನಾದರೂ ಗೊತ್ತಾಗದೆ ಇದ್ದರೆ ಕೇಳಬಹುದು ಮುಗ್ಧವಾಗಿ ಹೇಳಿದಾಗ ಪವಿತ್ರಾಳ ಕರಳು ಚುರುಕೆಂದಿತು. ಮಗಳ ಮೊದಲ ಮಾತುಗಳು ಆಗ ವ್ಯಂಗ್ಯವೆನ್ನಿಸಲಿಲ್ಲ, ವಾಸ್ತವವೆನಿಸಿತು. ಮೃದುವಾಗಿ ಆಯಿತು ಬಂಗಾರ, ಹಾಗೆ ಮಾಡೋಣವಂತೆ, ಹೋಗು ತಟ್ಟೆ ಇಟ್ಬಾ, ತಲೆಗೆ ಎಣ್ಣೆ ಇಟ್ಟು ಬಾಚ್ತೀನಿ, ನೋಡು ಹೇಗೆ ಒಣಗಿ ಹುಲ್ಲಂತಾಗಿದೆ. ಪೂಜಾ ಆಯಿತು ಬಂದೆ ಎಂದು ತಟ್ಟೆ ಎತ್ಕೊಂಡು ಓಟದ ನಡಿಗೆಯಲ್ಲಿ ಅಡಿಗೆ ಮನೆಯತ್ತ ಸಾಗಿದ್ಲು. ರಾತ್ರಿ ಮಡದಿಯ ಮೊಗದಲ್ಲಿ ಮೂಡಿದ ಪ್ರಸನ್ನತೆಯಿಂದ ಕುತೂಹಲದಲ್ಲಿ ಮುರಳಿ ಪ್ರಶ್ನಿಸಿದ, ಏನಿವತ್ತು ಅಮ್ಮವರು ಬಹಳ ಖುಷಿಯಿಂದ ಇರೋ ತರಹ ಕಾಣಿಸ್ತಾ ಇದೆ, ಏನು ವಿಷಯ? ಏನು, ನಾನು ಸಂತೋಷದಿಂದ ಇರೋದೇ ಪವಾಡ ಅನ್ನೋ ತರಹ ಏನು ಕಾರಣ ಏನು ಕಾರಣ ಅಂತ ಮನೆಯವರೆಲ್ಲ ಕೇಳಾಟ. ಇನ್ಯಾರು ಕೇಳಿದ್ರು? ನಿಮ್ಮ ಮಗಳು, ಈಗ ನೀವು. ಅರ್ಜುನ್ ಕೇಳಲಿಲ್ವಾ? ಅವನು ತನ್ನದೇ ಪ್ರಪಂಚದಲ್ಲಿ ವಿಹರಿಸ್ತಾನೆ. ಯಾರೆಷ್ಟು ಸುಖಿಯಾಗಿದ್ರೂ ದುಃಖದಲ್ಲಿದ್ದರೂ ಅವನಿಗೇನೂ ಎಫೆಕ್ಟ್ ಆಗೋಲ್ಲ. ಮುರಳಿ ಹತ್ತಿರ ಸರಿದು ಅವನನ್ನು ಸದ್ಯದಲ್ಲೇ ವಿಚಾರಿಸ್ಕೊತೀನಿ. ತಮ್ಮ ಸಂತೋಷದ ರಹಸ್ಯ ಈ ಪರಮನಿಗೆ ತಿಳಿಸಬಹುದೇ? ನಾನು ಇರೋದೇ ಹೀಗೆ ಯಾವಾಗಲೂ. ಇದೆಲ್ಲ ಸುಳ್ಳು. ಮದುವೆಯಾಗಿ ಹತ್ತತ್ರ 18 ವರ್ಷಗಳಾಗ್ತಾ ಬಂತು. ನೀನು ಯಾವಾಗ ಯಾವಾಗ ಹೇಗಿರ್ತೀಯ ಅಂತ ಕರಾರ್ವಾಕ್ಯವಾಗಿ ಹೇಳುವಷ್ಟು ಪರಿಣಿತೆ ನನಗಿದೆ ಗೊತ್ತಾ? ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡಿ. ಸುಮ್ಮ ಸುಮ್ಮನೆ ಏನು ಬಂತು ನಿಜವಾಗಿಯೂ ಹೇಳೋಣ? ಅದೇನು ಹೇಳಿ ನೋಡೋಣ. ಪೂಜೆ ಮುಗಿಸಿ ಹೊರ ಬಂದಾಗ ನಿನ್ನ ಮುಖದ ಮೇಲೊಂದು ಅಸಾಮಾನ್ಯವಾದ ಕಳೆ, ಒಂದು ಗಾಂಭೀರ್ಯತೆ ಇತ್ತು. ದೇವರಿಗೆ ನಾನು ತುಂಬ ಹತ್ತಿರ, ಕ್ಲೋಸ್. ನಿಮಗೇನಾದರೂ ಬೇಕಾದರೆ ಹೇಳಿ ಕೊಡಿಸ್ಬಲ್ಲೆ. ನನಗೇನಾದರೂ ಅಂದುಗಿಂದು ಮಾಡಿದ್ರೆ ದೇವರಿಗೆ ಹೇಳಿ ಸರಿಯಾಗಿ ಮಾಡಿಸ್ತೀನಿ ಅನ್ನೋ ಲುಕ್ ಇರುತ್ತೆ ಆಗ. ಮುರುಳಿಯ ಮಾತಿಗೆ ಜೋರಾಗಿ ನಕ್ಳು ಪವಿತ್ರ. ಹೌದು, ಆಗ ನಿಮಗೆ ಭಯ ಆಗುತ್ತೆ ನನ್ನ ನೋಡಿದ್ರೆ. ಮತ್ತಿನ್ನೇನು, ವಿಷಯನೂ ಹಾಗೆ ಇರುತ್ತೆ. ಮುಖದ ತುಂಬ ಅರಿಶಿನ, ಹಣೆಯಲ್ಲಿ ಅಗಲ ಕುಂಕುಮ, ಮುಡಿ ತುಂಬ ಹೂವು, ಡಾರ್ಕ್ ಹಸಿರು ಇಲ್ಲವೇ ಡಾರ್ಕ್ ಕೆಂಪು ಸೀರೆ. ಪುಣ್ಯಕ್ಕೆ ಕೈಲೊಂದು ತ್ರಿಶೂಲ ಇರಲ್ಲ, ಇದ್ದಿದ್ರೆ ಎದುರಿಗಿರೋರನ್ನು ತಿವಿದು ಬಿಡ್ತೀಯೋ ಏನೋ ಅಪ್ಪ. ಪವಿತ್ರಾಗೆ ನಗು ಹುಕ್ಕುಕ್ಕಿ ಬಂದಿತು. ಇನ್ನು ಮನೆ ಕೆಲಸ ಮಾಡ್ತಿರುವಾಗ ಡಿಸ್ಟರ್ಬ್ ಮಾಡಿದ್ರೆ ನೋಡು, ನಿನ್ನ ನೋಟಕ್ಕೇನಾದರೂ ಸುಡೋ ಶಕ್ತಿ ಇದ್ದಿದ್ರೆ ಕ್ಷಣ ಮಾತ್ರದಲ್ಲೇ ಸುಟ್ಟು ಬೂದಿ ಆಗ್ತಿದ್ವೋ ಏನೋ. ರೀ, ನನ್ನನ್ನು ಒಳ್ಳೆ ವಿಲನ್ ತರಹ ಪಿಕ್ಚರೈಸ್ ಮಾಡ್ತೀರಾ. ಕೆಲಸದ ಟೆನ್ಷನ್ನಲ್ಲಿರುವಾಗಲೇ ಚಿಕ್ಕ ಚಿಕ್ಕ ವಿಷಯಕ್ಕೂ ಹಿಂದಿಂದೆ ಸುತ್ತುತ್ತಾ ಕ್ಲೀನ್ ಮಾಡಿರೋದನ್ನೆಲ್ಲ ಕೆದಕಿದ್ರೆ ಯಾರಿಗಾದರೂ ಕೋಪ ಬರುತ್ತೋ ಇಲ್ವೋ. ಆದರೂ ಅಗತ್ಯಕ್ಕಿಂತ ಹೆಚ್ಚು ಕ್ಲೀನ್, ಅಗತ್ಯಕ್ಕಿಂತ ಹೆಚ್ಚು ಬೇಜಾರು ಮಾಡ್ಕೊತೀಯ ಅನ್ನೋದು ನನ್ನ ಪ್ರಾಮಾಣಿಕ ಅನಿಸಿಕೆ. ಓಕೆ, ಪಾಯಿಂಟೆಡ್, ನೋಟೆಡ್. ಆಮೇಲೆ? ತುಂಬ ಆಸಕ್ತಿಯಿಂದ ಕೇಳಿದ್ಲು ಪವಿತ್ರ. ನೆಕ್ಸ್ಟ್ ಲುಕ್ ಏನಾದರೂ ನಿನ್ನ ಕೆಲಸ ಆಗಬೇಕಾದಾಗ, ಸೀರೆ, ಒಡವೆ ಇತ್ಯಾದಿ ಬೇಕಾದಾಗ ಮುಖದಲ್ಲಿ ಒಂದು ದೈನ್ಯತೆ, ಮಾತುಗಳಲ್ಲಿ ಏನೋ ಪುಸಲಾಯಿಸುವಿಕೆ, ಎಲ್ಲಿಲ್ಲದ ಸಹನೆ. ಪವಿತ್ರ ಮಾತನಾಡಲಿಲ್ಲ. ತಾನು ಮಾಡುತ್ತಿದ್ದಿದ್ದು ಹಾಗೆ ಎಂದವಳಿಗೆ ತಿಳಿದಿತು. ಆಮೇಲೆ ಆಮೇಲೆ ಅಪರೂಪಕ್ಕೆ ಪ್ರೀತಿಯ ಮೂಡ್ ಬಂದಾಗ ನಿನ್ನ ಮೊಗ ಹೇಗಿರುತ್ತೆ ಗೊತ್ತಾ? ಅರಳಿದ ಹೂವಿನಂತೆ, ಕಂಗಳಲ್ಲಿ ಮಿಂಚು, ತುಟಿಗಳಲ್ಲಿನ ಮಾದಕತೆ, ನನ್ನನ್ನು ಬಾ ಮುದ್ದಿಸು ಅಂತಿರುತ್ತೆ. ತೋಳುಗಳು ನನ್ನನ್ನು ಹೂವಿನ ಮಾಲೆಯಂತೆ ಸುತ್ತುವರೆದಿರುತ್ತೆ. ನನ್ನ ಆಸರೆ ನಿನಗಿದೆ, ವಿಶ್ರಮಿಸು ಅಂತ ಎದೆ. ಪವಿತ್ರ ಗಾಬರಿಯಿಂದ ಎದ್ದು ಬಾಗಿಲು ಹಾಕಿದ್ಯಾ ಎಂದು ನೋಡಿ ಬಂದು ಗಂಡನ ಕೈ ತಟ್ಟಿದ್ಲು. ಏನಾಗಿದೆ ನಿಮಗೆ? ಪೋಲಿ ಪೋಲಿಯಾಗಿ ವರ್ಣಿಸ್ತಿದ್ದೀರಲ್ಲ, ನೀವೇನು ಹೊಸದಾಗಿ ಮದುವೆ ಆದವರಾ? ಅವರುಗಳಿಗಾದರೂ ವಾಸಿ, ನೀವು ತುಂಬಾನೇ ಅಧ್ವಾನ. 13 ವರ್ಷದ ಮೈ ನೆರೆಯೋಕೆ ಬಂದಿರೋ ಮಗಳು, 16 ವರ್ಷದ ನಿಮಗಿಂತ ಎತ್ತರ ಇರೋ ಮಗ ಇದ್ದಾನೆ, ನೆನಪಿರ್ಲಿ. ಪವಿತ್ರ ರೇಗಿದ್ಲು. ಮಕ್ಕಳು ಇದ್ರೇನೆ ಗಂಡ ಹೆಂಡತಿ ಏಕಾಂತದಲ್ಲಿ ಅದು ಇದು ಮಾತನಾಡಬಾರ್ದು ಅಂತ ರಿಸ್ಟ್ರಿಕ್ಷನ್ ಏನೂ ಇಲ್ಲ ಗೊತ್ತಾ? ದಂಪತಿಗಳ ಮಧ್ಯೆ ನಾಚಿಕೆ, ಅಸಹ್ಯ, ಮುಚ್ಚುಮರೆ ಏನೂ ಇರಬಾರ್ದು. ಅವರ ರೊಮ್ಯಾನ್ಸ್ ಪ್ರೀತಿಗೆ ಏನೂ ಕೊನೆ ಇರಲ್ಲ ಕಣೆ. ಆದರೂ ವಯಸ್ಸಾಗ್ತಾ ಆಗ್ತಾ ಮನುಷ್ಯ ಲೌಕಿಕ ಬಿಟ್ಟು ಆಧ್ಯಾತ್ಮಿಕವಾಗಿ ಮುಂದುವರಿಯಬೇಕು.
ಏನು ಅಂತಹ ವಯಸ್ಸಾಗಿರೋದು ನಮ್ಮಿಬ್ಬರಿಗೂ? ನಿನಗೆ 35, ನನಗೆ 38. ಎಷ್ಟೋ ಮಂದಿಗೆ ಈ ವಯಸ್ಸಲ್ಲಿ ಇನ್ನೂ ಮದುವೆನೇ ಆಗಿರಲ್ಲ. ಪ್ರೀತಿಗೆ ವಯಸ್ಸಲ್ಲ, ಮನಸ್ಸು ಮುಖ್ಯ. ಮುರುಳಿ ಹಠದಿಂದ ಅವಳ ಕೈ ಹಿಡಿದೆಳೆದ. ನೀನು ಬೇಕಾದರೆ ವಯಸ್ಸಿಗೆ ಮುಂಚೆ ಮುದುಕಿ ಆಗು, ನಾನು ಮಾತ್ರ ಬದಲಾಗಲ್ಲ, ನಿನ್ನನ್ನು ಬಿಡಲ್ಲ. ನೀನಲ್ಲದೆ ನನ್ಗೆ ಯಾರಿದ್ದಾರೆ? ನಿನ್ನನ್ನು ಸದಾ ಪ್ರೀತಿಸ್ತಾನೆ ಇರ್ತೀನಿ, ಸದಾ ನೀನು ಬೇಕು ನನಗೆ. ಅವಳ ಸೊಂಟ ಹಿಡಿದು ಬಲವಾಗಿ ಅಪ್ಪಿದಾಗ ಪವಿತ್ರಾಳಿಗೇಕೋ ಅವನನ್ನು ಅರಸುವ ಮನಸ್ಸಾಗಲಿಲ್ಲ. ಅವನ ನೆತ್ತಿ ನೆವರಿಸುತ್ತಾ ಅವನ ನೆತ್ತಿ ಚುಂಬಿಸಿದ್ಲು. ಇಷ್ಟೆಲ್ಲ ಜವಾಬ್ದಾರಿ ಕೆಲಸದಿಂದ ಬಳಲಿದ್ರೂ ಈ ರೊಮ್ಯಾಂಟಿಕ್ ಸ್ಪಿರಿಟ್ ಪ್ರೀತಿ ಉಳಿಸ್ಕೊಂಡಿದ್ದೀರಲ್ಲ, ಮೆಚ್ಚಬೇಕು ನಿಮ್ಮನ್ನು. ರಸಿಕರು ನೀವು. ರಸಿಕತೆ ಇಲ್ಲದ ಬದುಕೊಂದು ಬದುಕೆ. ರಸಿಕತನದ ಫಲಿತ ಎಷ್ಟು ಮಧುರವಾಗಿರುತ್ತೆ, ಸುಂದರವಾಗಿರುತ್ತೆ ಅನ್ನೋ ನಿದರ್ಶನ ಗೊತ್ತಿದ್ರೂ ಕೇಳ್ತೀಯಲ್ಲ, ಅದು ಹೇಗೆ? ಪವಿತ್ರ ಮುಗ್ಧವಾಗಿ ಕೇಳಿದ್ಲು. ನನಗೆ ರಸಿಕತೆ ಇಲ್ದಿದ್ರೆ, ನಿನಗೆ ಪ್ರೇಮ ಇಲ್ದಿದ್ರೆ ನಮ್ಮ ಮಕ್ಕಳು ಇಷ್ಟು ಚೆಲುವಾಗಿ ಹುಟ್ಟಿರ್ತಿದ್ರಾ? ನೀನೇ ಹೇಳು. ಮುರುಳಿ ಹೆಮ್ಮೆಯಿಂದ ಎದೆ ಉಬ್ಬಿಸಿ ಹೇಳಿದಾಗ, ಹೇಗಿದ್ದಾರೆ ಇಬ್ರು? ಒಂದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇಲ್ಲದ ISI ಮಾರ್ಕ್ನ ಉತ್ಪನ್ನಗಳು. ಇಂತಹ ಮುದ್ದಾದ ಮಕ್ಕಳನ್ನು ನಿನಗೆ ಉಡುಗೊರೆ ಕೊಟ್ಟು ನನ್ನ ಬಾಳನ್ನು ಬೆಳಕು ಮಾಡಿರೋ ನಿನಗೆ ನೀನು ಎಷ್ಟು thanks ಹೇಳಿದ್ರೂ ಸಾಲದು. ಪವಿತ್ರ ನಾಚಿಕೆ ಸಂತಸದಿಂದ ಹೂ ಬೀರಿದಂತೆ ನಗುತ್ತಾ ಅವನ ಎದೆಗೊರಗಿ ಗೊಣಗಿದ್ಲು. ಸಕ್ಸಸ್ ಟು ಜಂಬ. ನಿಮಗಿಂತ ಹೆಚ್ಚಿನ ಕಾಂಟ್ರಿಬ್ಯೂಷನ್ ನನ್ನದೇ ಗೊತ್ತಾ? ಫಿಲಮ್ಸ್ನಲ್ಲಿ ಹೇಳೋ ಹಾಗೆ 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿ ಬೆಳೆಸೋ ತಾಯಂದಿರೇ ಮುಖ್ಯ. ಈ ವಿಷಯದಲ್ಲಿ ಎರಡು ಮಾತಿಲ್ಲ, ನೀನು ಹೇಳಿದ್ದೇ ಸರಿ ಎಂದು ಮುರುಳಿ ಹೆಂಡತಿಯನ್ನು ಪ್ರೇಮಪೂರ್ವಕವಾಗಿ ಚುಂಬಿಸುತ್ತಾ ದೀಪ ಹಾರಿಸಿದ. ರಾತ್ರಿ ಊರಿನಿಂದ ಫೋನ್ ಬಂದಿತು. ಹಬ್ಬಕ್ಕೆ ಊರಿಗೆ ಬರುವಂತೆ ಉಮಾ ಮಹೇಶ್ವರಮ್ಮ ಆಹ್ವಾನಿಸಿದ್ರು. ಮುರುಳಿ ಮಾತನಾಡಿ ಪವಿತ್ರ ಕೈಗೆ ಫೋನ್ ಕೊಟ್ಟು, ಚೆನ್ನಾಗಿದ್ದೀರಮ್ಮ? ಪವಿತ್ರ ವಿಚಾರಿಸಿಕೊಂಡ್ಳು. ಅಕ್ಕ, ಬಾವ, ಮಕ್ಕಳು ಹೇಗಿದ್ದಾರೆ? ಅಪ್ಪನ ಕಾಲು ನೋವು ಹೇಗಿದೆ? ಎಲ್ಲರೂ ಚೆನ್ನಾಗಿದ್ದೀವಿ. ಆಯುರ್ವೇದದ ಯಾವುದೋ ಎಣ್ಣೆ ಹಚ್ಕೊಂತಿದ್ದಾರೆ ಇವರು. ನಿಮ್ಮ ಭಾವ ತಂದ್ಕೊಟ್ರು. ಈಗ ಸ್ವಲ್ಪ ನೋವು ಪರವಾಗಿಲ್ಲ. ಪೂಜಾ, ಅರ್ಜುನ್ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ, ಮಲಗಿದ್ದಾರೆ. ಭಾನುವಾರ ಅಲ್ವಾ, ಬೇಗ ಮಲಗಿದ್ರು. ಎಬ್ಬಿಸ್ಲಾ? ಬೇಡ ಬೇಡ, ನಾಳೆ ನಾಳಿದ್ದು ಫೋನ್ ಮಾಡಿಸು, ತುಂಬ ದಿನ ಆಯಿತು ಮಾತನಾಡಿ. ಅಂದಹಾಗೆ ಹಬ್ಬಕ್ಕೆ ಊರಿಗೆ ಬನ್ನಿ ಅಂತ ಹೇಳೋಕೆ ಫೋನ್ ಮಾಡಿದೆ ಪವಿತ್ರ. 2 ದಿವಸ ಮುಂಚೆನೇ ಬಂದರೆ ಆಡೋಕೆ ಮಾಡೋಕೆ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಹಾಂ ಹ್ಞೂ, ಪವಿತ್ರ ಮೆಲ್ಲಗೆ ಹೇಳಿದ್ಲು. ನಮ್ಮ ಮನೆಯಲ್ಲೂ ಹಬ್ಬ ಮಾಡಬೇಕಲ್ವಮ್ಮ? ನಾನು ಯಾವಾಗಲೂ ಹೇಳಿದ್ದೀನಿ, ವರ್ಷಕ್ಕೆ 3 ಹಬ್ಬ ನಮ್ಮ ಜೊತೆ ಇಲ್ಲೇ ಮಾಡಲೇಬೇಕು ಅಂತ. ಯುಗಾದಿ, ಊರಬ್ಬ ಮತ್ತು ನರಸಿಂಹ ಜಯಂತಿ.
ಆಗ ಎಲ್ಲರೂ ಸೇರಲೇಬೇಕು. ನನಗಾಸೆ ಇರಲ್ವಾ ನನ್ನ ಮಗ ಹಬ್ಬಕ್ಕೆ ನನ್ನ ಜೊತೆ ಇರಬೇಕು ಅಂತ? ಅತ್ತೆಯ ನೇರವಾದ ಪ್ರಶ್ನೆಗೆ ಉತ್ತರಿಸಲಾಗಲಿಲ್ಲ ಪವಿತ್ರಾಳಿಗೆ. ಬರ್ತೀರಾ ತಾನೇ? ಎಲ್ಲರೂ ಕಾಯ್ತಾ ಇರ್ತೀವಿ. ಏನಾದ್ರೊಂದು ನೆಪ ಹೇಳಿ ತಪ್ಪಿಸ್ಕೊಂಡ್ರೆ ಆಮೇಲೆ ನಾನು ನಿನ್ನ ಜೊತೆ ಮಾತನಾಡೋದೇ ಇಲ್ಲ. ಮಹೇಶ್ವರಮ್ಮನ ನವಿರಾದ ಬೆದರಿಕೆ ಪವಿತ್ರ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿದ್ಲು. ವಸುಧಳ ಮಾತನಾಡಿ ಆಹ್ವಾನಿಸಿದ್ಲು. ಮುರಳಿ ರೂಮ್ನಲ್ಲಿ ಕೇಳಿದ, ಏನಂದ್ರು ಅಮ್ಮ? ಗೊತ್ತಿಲ್ವಾ ನಿಮಗೆ? ಆದರೂ ಕೇಳೋದು ಅದೇ, ಊರಿಗೆ ಹಬ್ಬಕ್ಕೆ ಬನ್ನಿ ಅಂತ. ಹೋಗ್ಲೇಬೇಕಾರಿ? ಪವಿತ್ರಾಳಿಗೆ ಹಬ್ಬದ ದಿನ ಮನೆಗೆ ಬೀಗ ಹಾಕಿ ಹೋಗೋದು ಪ್ರತಿ ಸಲದಂತೆ ಇಷ್ಟವಿರಲಿಲ್ಲ. ಗಂಡನೇನಾದರೂ ಈ ಬಾರಿಯಾದರೂ ಯಾವುದಾದರೂ ಕಾರಣಕ್ಕೆ ಬೇಡವೆಂದರೆ ಹೋಗೋದನ್ನು ತಳ್ಳಿ ಹಾಕೋಣವೆಂದು. ಯಾಕೋ ವರ್ಷ ವರ್ಷ ಹೋಗಬೇಕಾಗಿರೋದು ಗೊತ್ತಿಲ್ವಾ? 16-18 ವರ್ಷಗಳಿಂದ ಅದೇ ನಡೀತಾ ಇರೋದು. ನೀನು ಅದೇ ಪ್ರಶ್ನೆನ ಕೇಳ್ತೀಯ, ನಾನು ಅದೇ ಉತ್ತರ ಹೇಳ್ತೀನಿ ಅಲ್ವಾ? ಹೌದು, ಆದರೂ ಪವಿತ್ರ ರಾಗ ಹೇಳಿದ್ಲು. ಅದೇ ರಾಗ, ಹಬ್ಬದ ದಿನ ಹೀಗೆ ಮನೇನ ಬಿಟ್ಟು ಹೋಗೋದು ಅಂತ. ನಂದು ಅದೇ ಉತ್ತರ. ದೀಪಾವಳಿ, ನರಸಿಂಹ ಜಯಂತಿ, ಯುಗಾದಿ ಊರಲ್ಲಿ ಮಾಡಬೇಕು. ಅವರೆಲ್ಲರೂ ಆಸೆಯಿಂದ ನಮಗಾಗಿ ಕಾಯ್ತಾ ಇರ್ತಾರೆ. ಅದರಲ್ಲಿ ಆಪ್ಷನ್ ಇಲ್ಲ ಅಂತ ಗೊತ್ತು ನಿನಗೆ. ಆದರೂ ಸುಮ್ಮನೆ ಕೇಳೋದು, ನಾನೇನಾದರೂ ಬಾಯಿ ತಪ್ಪಿ ಬೇಡ ಅಂತೀನೇನೋ ಎಂದು. ಹಬ್ಬಬ್ಬ, ಏನು ಹೆಂಗಸರು, ತುಂಬ ಬುದ್ಧಿ ಓಡಿಸ್ತೀರಪ್ಪ. ಹೌದೌದು, ತಾವುಗಳು ಏನು ಓಡಿಸೋದೇ ಇಲ್ವೇನೋ. ಓಡಿಸೋದು ಇಂತಹ ಆಳು ಮುಳ್ಳುಗಳ. ಹಬ್ಬದ ದಿನ ಮನೇಲಿ ಇರೋಣ ಅಂದರೆ ಅದೇ ದೊಡ್ಡ ತಪ್ಪು ಅನ್ನೋ ಹಾಗಾಡ್ತಿರಲ್ಲ. ಪವಿತ್ರ ಮುನಿಸಿನಿಂದ ಕೇಳಿದಾಗ ಮುರಳಿ ತನ್ನ ಅಸಮಾಧಾನ ಸೂಚಿಸಿದ. ಇದು ನಮ್ಮ ತಾತ್ಕಾಲಿಕವಾದ ಮನೆ. ಹಳ್ಳಿಯಲ್ಲಿರೋದೇ ನಿಜವಾದ ನಮ್ಮ ಮನೆ. ತಲತಲಾಂತರಗಳಿಂದ ನೂರಾರು ವರ್ಷಗಳಿಂದ ನಮ್ಮ ಪೂರ್ವಿಕರು, ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಮ್ಮಂದಿರು, ಅವರ ಮಕ್ಕಳು ಮೊಮ್ಮಕ್ಕಳು ಇದ್ದ ಮನೆಯಲ್ಲಿ ಹಬ್ಬಗಳನ್ನು ಆಚರಿಸೋದು ತುಂಬ ನಮ್ಮ ವಂಶದ ಪದ್ಧತಿ. ಈಗ ನೀನು ನನ್ನ ಮಕ್ಕಳು ಆ ವಂಶಕ್ಕೆ ಸೇರಿದವರು ತಾನೇ. ನನ್ನ ಮಕ್ಕಳಿಗೂ ನಮ್ಮ ಶಾಸ್ತ್ರ ಸಂಪ್ರದಾಯ ಗೊತ್ತಾಗಬೇಕು. ನಮ್ಮವರು ತಮ್ಮವರು ಅಂತ ಅಭಿಮಾನ ಬೆಳೆಸ್ಕೊಬೇಕು. ಅವರಪ್ಪ ಹುಟ್ಟಿದ್ದು ಬೆಳೆದ ಹಳ್ಳಿಯ ಬಗ್ಗೆ ಪ್ರೀತಿ ಮೂಡಿಸ್ಕೋಬೇಕು. ಅಜ್ಜಿ ತಾತನ ಪ್ರೀತಿಯನ್ನು ಸವಿಬೇಕು. ಹೀಗೆ ಒಂಟಿಯಾಗಿ ಬೆಳೆಸ್ತಾ ಹೋದರೆ ನಾಳೆ ದಿವಸ ಅವರಿಗೆ ಯಾರೂ ಇರಲ್ಲ. ಎಷ್ಟೇ ದುಡಿದ್ರೂ ನಮ್ಮವರು ತಮ್ಮವರು ಅಂತ ಇದ್ರೇನೇ ಚಂದ. ಹಳ್ಳಿ ಜೀವನ ಹೇಗಿರುತ್ತೆ, ಹಳ್ಳಿಯ ಜನ ಎಷ್ಟು ಕಷ್ಟಪಡ್ತಾರೆ, ಅವರ ಶ್ರಮ ನಗರಗಳಿಗೆ ಎಷ್ಟು ಮುಖ್ಯ ಅನ್ನೋದು ಕೂಡ ಅರ್ಥವಾಗಲಿ. ಆಯ್ತಾಯ್ತು, ಗೊತ್ತಾಯ್ತು, ಸರಿ ಬಿಡಿ. ಏನು ಸರಿ? ಇನ್ನೊಂದು ಸಾರ್ತಿ ಹಬ್ಬಕ್ಕೆ ಹೋಗೋಣ ಅಂದಾಗ ಹಿಂದು ಮುಂದೆ ನೋಡಿದ್ರೆ ಅಲ್ಲಿಗೆ ಬರಲೇಬೇಡ. ನಾನು ನನ್ನ ಮಕ್ಕಳು ಹೋಗಿ ಬರ್ತೀವಿ, ನಿನ್ನ ನೀನು ಅಲ್ಲೇ ಸಂಸಾರ ಮಾಡು ಅಂತ ಹೇಳಿದ್ರ? ಒಂದೆರಡು ದಿನ ಕೂಡ ಅತ್ತೆ ಮಾವನ ಜೊತೆಯಲ್ಲಿ ಇರಬೇಕು ಅಂತ ಆಸೆ ಪಡದ ಸ್ವಾರ್ಥಿ ನೀನು. ದೊಡ್ಡ ಮಗ, ಸೊಸೆ, ಮಕ್ಕಳು ಇರುವಂತೆ ಸದಾ ಜೊತೆಯಲ್ಲಿ ಇರಲ್ಲ. ಒಂದೆರಡು ದಿವಸಗಳಾದರೂ ಚಿಕ್ಕ ಮಗ, ಸೊಸೆ, ಮೊಮ್ಮಕ್ಕಳು ಬಂದು ಜೊತೆಯಲ್ಲಿ ಇರಲಿ ಅನ್ನೋ ಆಸೆ ಅವರಿಗಿರೋಲ್ವಾ? ಬಾಯಿ ಪ್ರಚಾರಕ್ಕೆ ಅಲ್ಲಿಗೆ ಹೋದಾಗ ಬಂದು ನಮ್ಮ ಜೊತೆ ಇರಿ ಅಂತೀಯಾ? ಅವರು ಹಳ್ಳಿ ಕೆಲಸ ಮನೆ ಬಿಟ್ಟು ಬರಲ್ಲ, ಅದು ಗೊತ್ತು ನಿನಗೆ. ಅವರಂತೂ ಬರಲ್ಲ. ವರ್ಷಕ್ಕೆರಡು ಮೂರು ಬಾರಿಯಾದರೂ ಹೋಗಿ ಬರಬೇಕಂತ ನಿನಗೂ ಅನ್ಸಲ್ವಾ? ಅದೇಕೋ ಮುರಳಿ ಬಹಳ ಅಸಮಾಧಾನಗೊಂಡಿದ್ದ. ಈಗ ಅರ್ಥ ಆಗಲ್ಲ ನಿನಗೆ. ನಾಳೆ ದಿನ ನಿನ್ನ ಮಕ್ಕಳು ರೆಕ್ಕೆ ಬಲಿತು ಹಾರಿ ಹೋದಾಗ, ನಾನು ನೀನು ಇಬ್ಬರೇ ಇರುವಾಗ ಆ ನೋವೇನೆಂದು ಗೊತ್ತಾಗತ್ತೆ. ನೀನು ನಿನ್ನದೇ ಪ್ರಪಂಚದಲ್ಲಿದ್ದೀಯಾ. ಬೇರೆಯವರು ನನ್ನಿಂದ ಏನು ಬಯಸ್ತಾರೆ, ಅವರ ಅವಶ್ಯಕತೆ, ಆಸೆಗಳೇನು ಎಂದು ಯೋಚಿಸೋಕೂ ಆಗಲ್ಲ ನೀನು. ಮುರಳಿ ಎದ್ದು ಹೋದ. ಪವಿತ್ರ ಬೆಪ್ಪಾಗಿ ಕುಳಿತೇ ಇದ್ಲು. ನಡೆದಿದ್ದೇನೆಂದು ನಿಧಾನವಾಗಿ ಯೋಚಿಸಿದ್ಲು. ಹೌದು, ತಾನು ಮಾಡ್ತಿದ್ದಿದ್ದು ಹಾಗೇನೆ. ಸಂತೋಷವಾಗಿ ಹಳ್ಳಿಗೆ ಹೊರಡುತ್ತಲೇ ಇರಲಿಲ್ಲ. ಕೆಲಸದ ಒತ್ತಡದಲ್ಲಿ ಮತ್ತೆ ರಜೆ ಇದ್ದಾಗಲೂ ಕೆಲ ಬಾರಿ ಆಯಾಸದಲ್ಲಿ ಮುರಳಿಯು ಊರಿಗೆ ಆಗಾಗ್ಗೆ ಹೋಗಿ ಬರುತ್ತಿದ್ದುದು ಕಡಿಮೆ. ಪಾಪ, ಅವನಿಗೂ ತಾಯಿ ತಂದೆಯ ಜೊತೆ ತಾನು ಹುಟ್ಟಿ ಬೆಳೆದು ಆಡಿದ ಜಾಗದಲ್ಲಿ ಆರಾಮವಾಗಿ ಕಾಲ ಕಳೆಯಬೇಕೆನ್ನುವ ಆಸೆ ಇರದೆ. ತನಗೂ ಹಳ್ಳಿಯ ಜೀವನ, ಅಲ್ಲಿನ ಹಚ್ಚನೆಯ ಹಸಿರು, ಸಗಣಿಯಿಂದ ಸಾರಿಸಿದ ನೆಲ, ಹೆಂಚಿನ ಮನೆ, ದನಕರುಗಳು, ಕೋಳಿ ಪಿಳ್ಳೆಗಳು, ಅಲ್ಲಿನ ಕೆರೆ, ರಂಗವಲ್ಲಿ, ನೆರೆಹೊರೆ, ಅತ್ತೆ ಮಾವ, ಓರ್ಗಿತಿ, ಭಾವ, ಅವರ ಮಕ್ಕಳು ಎಲ್ಲರೂ ಇಷ್ಟವೇ. ಅದೇಕೋ ಈ ಮನೆಯಲ್ಲಿ ಲಕ್ಷಣವಾಗಿ ಪೂಜೆ ಮಾಡದೆ ಹಬ್ಬದ ದಿನ ಬೀಗ ಹಾಕಿ ಹೋಗೋದು ಇಷ್ಟವಾಗುತ್ತಿರಲಿಲ್ಲ. ತನ್ನ ಮನೆಯ ದೈವ ಸಮೂಹವನ್ನು ಒಂಟಿಯಾಗಿ ಬಿಟ್ಟು ಹೋದಂತೆ ಫೀಲ್ ಆಗೋದು. ಜೊತೆಗೆ ಕರೆದ ಕೂಡಲೇ ಖುಷಿ ಖುಷಿಯಾಗಿ ಹೊರಡಲಿಲ್ಲ. ಇವಳಿಗೆ ಇಲ್ಲಿ ಇಷ್ಟ ಇದೆ ಎಂದು ಮುರಳಿ ಭಾವಿಸಿಬಿಡುವ ಸಾಧ್ಯತೆ ಇದೆಯೇನೋ ಎನ್ನುವ ಒಂದು ಸುಪೀರಿಯಲ್ ಫೀಲಿಂಗ್ ತನಗೆ ಇರಬಹುದೆಂದೆನಿಸಿತು ಪವಿತ್ರಾಗೆ. ಇನ್ನು ಮುಂದೆ ಅತ್ತೆ ಕರೆದ ಕೂಡಲೇ ಹೊರಡಬೇಕು, ಅವನಿಗೆ ಬೇಜಾರು ಮಾಡಬಾರ್ದು. ಒಬ್ಬೊಬ್ಬರಿಗಾಗಿ ಒಬ್ಬೊಬ್ಬರು ಕೆಲವು ಬಾರಿ ಬಿಟ್ಟು ಕೊಡಲೇಬೇಕಾಗುತ್ತೆ ಎಂದು ಮನಸ್ಸನ್ನು ಸರಿಪಡಿಸಿಕೊಂಡು ಪವಿತ್ರ ಮಕ್ಕಳು ಓದೋದನ್ನು ಮುಗಿಸಿ ಊಟಕ್ಕೆ ಕಾಯುತ್ತಿರ್ತಾರೆ ಎಂದುಕೊಳ್ಳುತ್ತಾ ಎದ್ದೇಳುವಷ್ಟರಲ್ಲಿ ಅರ್ಜುನ್ ರೂಮಿನ ಬಾಗಿಲು ಬಳಿ ನಿಂತು, ಬರ್ತೀರಾ, ತುಂಬ ಹೊಟ್ಟೆ ಹಸಿವು ಎಂದ. ಮುರಳಿ ಊಟದ ಸಮಯದಲ್ಲಿಯೂ ಸರಿಯಾಗಿ ಮಾತನಾಡಲಿಲ್ಲ. ಕೋಣೆಗೆ ಬಂದಾಗ ಆ ಕಡೆ ತಿರುಗಿ ಮಲಗಿದ್ದ. ಪವಿತ್ರ ಮಂಚ ಏರಿ ಅವನ ಕೈ ತಟ್ಟಿದ್ಲು. ಮುರಳಿ ತಿರುಗಲಿಲ್ಲ. ಅಲ್ಲಾಡ್ಸಿದ್ಲು. ಆಗಲೂ ತಿರುಗದಾಗ ಪವಿತ್ರ ಬಲವಂತದಿಂದ ಅವನ ಭುಜ ಹಿಡಿದು ತನ್ನೆಡೆಗೆ ತಿರುಗಿಸಿಕೊಂಡ್ಳು. ಮುರಳಿ ಕಣ್ಮುಚ್ಚಿದ. ರೀ, ನೀವು ನಿದ್ದೆ ಮಾಡಿಲ್ಲ ಅಂತ ಗೊತ್ತು, ನೋಡ್ರಿ. ಮುರಳಿ ಕಣ್ ತೆಗೆಯಲಿಲ್ಲ, ಉತ್ತರಿಸಲೂ ಇಲ್ಲ. ರೀ, ಮಾತನಾಡ್ತೀರೋ ಇಲ್ವೋ? ಏನೋ ಒಂದು ಮಾತು ಹೇಳಿದ್ದಕ್ಕೆ ಇಷ್ಟೊಂದು ಸಿಟ್ಟ? ಯಾವಾಗಲೂ ಹೇಳೋ ಹಾಗೆ ಹೇಳ್ದೆ, ಅದೊಂದು ದೊಡ್ಡ ತಪ್ಪ? ಪವಿತ್ರ ಅವನೆದೆಯ ಮೇಲೆ ತಲೆ ಇಟ್ಟಳು. ಇನ್ಮೇಲೆ ಹಾಗೆ ಹೇಳಲ್ಲ, ಕರೆದ ಕೂಡಲೇ ಬರ್ತೀನಿ. ನನಗೂ ಅಲ್ಲಿರೋಕೆ ಆಸೆನೆ, ಹಬ್ಬಗಳಲ್ಲಿ ಮನೆ ಬಿಟ್ಟು ಹೋಗ್ಬೇಕಲ್ಲ ಅಂತ ಅಂದೆ. ಸರಿಯಪ್ಪ.
ಆಗಲೂ ಮುರಳಿ ಪ್ರತಿಕ್ರಿಯಿಸದಿದ್ದಾಗ ಪವಿತ್ರ ನಿರಾಸೆಯಿಂದ, ಬಿಡಿಯಪ್ಪ, ಇಷ್ಟೊಂದು ಕೇಳ್ಕೊಂಡ್ರೂ ಕ್ಷಮಿಸಲ್ಲ ಅಂತಂದರೆ ನಮ್ಮದೆಂತಹ ಕಲ್ಲು ಮನಸ್ಸು ಗೊತ್ತಾಯ್ತು. ನಾನು ಹೊರಗೋಗ್ತೀನಿ, ಮಾತಿಲ್ಲ ಕತೆಯಿಲ್ಲ ಅಂದಮೇಲೆ ಇಲ್ಲಿದ್ದು ಏನು ಪ್ರಯೋಜನ ಎಂದು ತಲೆ ಎತ್ತುವಷ್ಟರಲ್ಲಿ ಮುರುಳಿಯ ಎರಡು ಕೈಗಳು ಅವಳನ್ನು ಬಳಸಿದವು. ಮುರುಳಿ ಕಣ್ ತೆಗೆಯದೆಯೇ ನಗುತ್ತಾ ತನ್ನ ಎದೆಗೆ ಗಟ್ಟಿಯಾಗಿ ಅಪ್ಪಿಕೊಂಡ. ಅಮ್ಮ, ಅಮ್ಮ, ನಾನು ವಂದನ ಮನೆಗೆ ಆಡೋಕೆ ಹೋಗ್ಲಾ? ಪೂಜಾಳ ಪ್ರಶ್ನೆಗೆ ಸೆಂಡಿಗೆ ಡಬ್ಬದಲ್ಲಿ ತುಂಬಿಡುತ್ತಿದ್ದ ಪವಿತ್ರ, ಯಾರು ವಂದನಾ ಎಂದವಳು ನೆನಪಿಸಿಕೊಂಡು ಜ್ಞಾಪಕ ಬಂತು. ಅದೇ ನಮ್ಮ ರೋಡಿಗೆ ಪಿಂಕ್ ಹೌಸ್ಗೆ ಹೊಸದಾಗಿ ಬಂದಿದ್ದಾರಲ್ಲ ನಿನ್ನ ಫ್ರೆಂಡ್ ಎಂದು ಕೇಳಿದ್ಲು. ಅವಳಿಗೆ ತುಂಬ ಬೇಜಾರಂತೆ, ಹಳೆ ಮನೆ ಹತ್ರ ತುಂಬ ಫ್ರೆಂಡ್ಸ್ ಇದ್ರಂತೆ, ಇಲ್ಲಿ ಯಾರೂ ಇಲ್ಲ, ನೀನಾದರೂ ಬಾ ಅಂದ್ಲು. ನನಗೂ ಇಲ್ಲಿ ಯಾರೂ ಇಲ್ವಲ್ಲ, ಹೋಗ್ಲಾ ಅಮ್ಮ? ಏನು ಮಾಡ್ತೀರಾ? ಯಾವುದಾದ್ರೂ ಹೀಗೆ ಶಟಲ್ ಅಥವಾ ಥ್ರೋಬಾಲ್. ಬೀದಿಲ್ಲ? ಅಥವಾ ಅವರ ಮನೆ ಕಾಂಪೌಂಡ್ ದೊಡ್ಡದಿದೆಯಲ್ಲ, ಅಲ್ಲಾಡ್ತೀವಿ. ರೋಡಲ್ಲಿ ಆಡಿದ್ರೆ ಹುಷಾರು, ನಮ್ಮದು ಮೇನ್ ರೋಡ್ ಅಲ್ಲದಿದ್ದರೂ ಈಗೆಲ್ಲ ತುಂಬ ವೆಹಿಕಲ್ಸ್ ಓಡಾಡುತ್ತೆ ಪವಿತ್ರ ಎಚ್ಚರಿಸಿದ್ಲು. ಮನೆ ಒಳಗೂ ಆಡ್ತೀವಿ, ಚೆಸ್, ಮೊನಪಲಿ, ಬಿಸ್ನೆಸ್. ಆಯಿತು, ಹೋಗಿ ಬೇಗ ಬಾ, ಆಮೇಲೆ ಓದೋದು ಹೋಮ್ವರ್ಕ್ ಇದೆಯಲ್ಲ. ಮಗಳು ಇಂದು ತಾನೇ ಆಟಕ್ಕೆ ಹೋಗುತ್ತಿರುವುದು ಪವಿತ್ರಾಳಿಗೆ ಖುಷಿ. ಪೂಜಾ ಸಂಭ್ರಮದಿಂದ ಬೋರ್ಡ್ ಗೇಮ್ಸ್, ಆ್ಯಕ್ಟಿವಿಟಿ ಪುಸ್ತಕಗಳನ್ನು, ಕ್ರಯಾನ್ಸ್, ಪೇಂಟ್ ಬಾಕ್ಸ್ಗಳನ್ನು ತೆಗೆದುಕೊಂಡ್ಳು. ಪವಿತ್ರ ರೇಗಿಸಿದ್ಲು. ಊರಿನಿಂದ ಊರಿಗೆ ಹೋಗುವ ಹಾಗೆ ಎಲ್ಲ ತೆಗೆದುಕೊಂಡು ಹೋಗ್ತಿದೆಯಲ್ಲೇ ಪೂಜಾ. ಅಯ್ಯೋ, ಏನಾದರೂ ಮರ್ತಿದ್ರೆ ಮತ್ತೆ ಬರೋಕ್ಕಾಗಲ್ವಲ್ಲ. ಏನು ಮಹಾ ದೂರ ನೋಡು, ಈ ರೋಡ್ ಎಂಡ್ ತಾನೇ. ಬೇಜಾರಮ್ಮ, ಎಲ್ಲದಕ್ಕೂ ಬೇಜಾರು ಬೇಜಾರು ನಿಮ್ಗಳಿಗೆ. ಇಷ್ಟು ಚಿಕ್ಕ ಪುಟ್ಟ ವಯಸ್ಸಿಗೆ ಮುದುಕಿ ಅಂತ ಆಡ್ತೀರಾ ಹೀಗೆ. ಈಗ ನಾನು ನೋಡು, ಮನೆ ಕೆಲಸ ಮಾಡಿಕೊಂಡು ಸಾಮಾನು ತರಕಾರಿ ತಂದ್ಕೊಂಡು ಪಾತ್ರೆ ಪೂಜೆ. ಅಬ್ಬಾ, ಪೂಜಾ ಬಾಗಿಲು ಬಳಿ ಹೋದ್ಲು. ನೀವು ಸೂಪರ್ ವುಮೆನ್ ಅಂತ ಅವತ್ತೇ ಡಿಸೈಡ್ ಮಾಡಿದ್ವಲ್ಲ, ಈಗ ಟೈಮ್ ಆಯಿತು. ವಂದನಾಗೆ 5:30ಗೆಲ್ಲ ಬರ್ತೀನಿ ಅಂದಿದೆ, 5:45 ದಡದಡನೆ ಬಾಗಿಲು ದಾಟಿ ಗೇಟ್ ತೆಗೆದ್ಲು. ಬಾಯ್, ಗೇಟ್ ಹಾಕ್ಬಿಟ್ಟು ಹೋಗು, ಬೇಗ ಬಾ. 7 ಗಂಟೆಗೆಲ್ಲ ಮನೆಯಲ್ಲಿರಬೇಕು. ಆಯಿತು ಪೂಜಾ, ಬೇಗ ಬೇಗ ಸಾಗದ್ಲು. ಅರ್ಜುನ್ ಪೂಜಾ ಹೋದ ಅರ್ಧ ಗಂಟೆಗೆ ಮನೆಗೆ ಬಂದ. ಕೈ ಕಾಲು ತೊಳೆದು ಸೋಫಾದ ಮೇಲೆ ಆಯಾಸದಿಂದ ಕುಳಿತು ಕಣ್ಮುಚ್ಚಿದ. ಅಡಿಗೆ ಮನೆಯಿಂದ ಬಂದ ಪವಿತ್ರ ಅರ್ಜುನನನ್ನು ನೋಡಿ ಅಚ್ಚರಿಗೊಂಡ್ಳು. ಆಡ್ಲಿಲ್ವೇನೋ, ಇಷ್ಟು ಬೇಗ ವಾಪಸ್ ಬಂದಿದ್ಯಾ? ಅರ್ಜುನ್ ಉತ್ತರಿಸಲಿಲ್ಲ. ಅವನ ಮೊಗದ ಮೇಲಿದ್ದ ಬಳಲಿಕೆ ನೋಡಿ ಅನುಮಾನಗೊಂಡ ಪವಿತ್ರ ಅವನ ಹಣೆಯ ಮೇಲೆ ಕೈಯಿಟ್ಲು. ಬೆವರಿನಿಂದ ಜೊತೆ ಬಿಸಿಯೂ.
ತಾಗಿದಾಗ ಪವಿತ್ರ ಅರ್ಜುನ್ ಅಚ್ಚು ಎಂದ್ಲು. ಅವನ ಭುಜ ಅಳ್ಳಾಡಿಸುತ್ತಾ ಅರ್ಜುನ್ ನಿಧಾನವಾಗಿ ಕಣ್ತೆಗೆದು ಪ್ರಯಾಸದಿಂದ ಏನಮ್ಮ ಎಂದ. ಮೈ ಬಿಸಿ ಇದೆ, ಜ್ವರ ಬಂದಿದೆ. ಹ್ಞೂ, ಆಟಕ್ಕೆ ಹೋದಾಗಲೇ ಒಂಥರ ಸುಸ್ತು ಅನ್ನಿಸ್ತು. ಭಾನುವಾರ ಫೈನಲ್ ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಹೋಗಿದ್ದು, ಆಡೋಕ್ಕೆ ಆಗಲಿಲ್ಲ, ತಲೆನೋವು, ಮುಖ ಕಿವುಚಿದ. ಬಿಸಿ ಹಾಲು ಕುಡಿದು ಮೈಕೈ ನೋವು, ತಲೆನೋವು, ಜ್ವರದ ಮಾತ್ರೆ ತಗೊಂಡು ವಿಕ್ಸ್ ಚೆನ್ನಾಗಿ ಹಣೆಗೆ ಎದೆಗೆ ಹಚ್ತೀನಿ, ಬೆಚ್ಚಗೆ ರಗ್ ಹೊತ್ಕೊಂಡು ಮಲ್ಗು. ಮೆಡಿಸನ್ ಕ್ಯಾಬಿನೆಟ್ನಿಂದ ವಿಕ್ಸ್ ಮಾತ್ರೆ ತೆಗೆದಿಟ್ಟು ಹಾಲು ತರಲು ಓಡಿದ್ಲು. ವಿಕ್ಸ್ ಎದೆಗೆ ಹಚ್ಚಿ ಹಣೆಗೂ ಸವರಿ ಎರಡು ಬೆರಳಿನಿಂದ ಒತ್ತುತ್ತಾ ಕುಳಿತ್ಲು. 10 ನಿಮಿಷಗಳು ತರುವಾಯ ಅರ್ಜುನ್ ತಾಯಿಗೆ ಹೇಳಿದ, ಅಮ್ಮ ಲೈಟ್ ಆಫ್ ಮಾಡಿ, ಕಣ್ ಚುಚ್ಚುತ್ತೆ, ಹಾಗೆ ಒತ್ತುತ್ತಾ ಇರಿ, ನೋವು ಚೂರು ಕಡಿಮೆ ಆಗಿದೆ. ಆಯ್ತಾಯ್ತು, ಎಷ್ಟೊತ್ತು ಬೇಕಾದರೂ ಒತ್ತುತ್ತೀನಿ, ನೀನು ನಿದ್ದೆ ಮಾಡೋಕೆ ಟ್ರೈ ಮಾಡು ಆಯಿತಾ? ಎಷ್ಟು ಸಾರ್ತಿ ನಿನಗೆ ವಾರ್ ಮಾಡಿದ್ದೆ, ತಿಂಡಿನೂ ತಿನ್ನದೆ ಬಿಸಿಲು ಗಾಳಿ ಮಳೆಯಲ್ಲಿ ಆಡೋದು, ಮತ್ತೆ ಅಲ್ಲಿಂದ ನಡ್ಕೊಂಡು ಬರೋದು ಎಲ್ಲ ಒಂದಿನ ಎತ್ತಾಕುತ್ತೆ ಅಂತ. ಅನುಭವಿಸೋದು ಯಾರು? ನೀನು ತಾನೇ. ಆಯ್ತಾಯ್ತು, ರಗ್ಗು ಕತ್ವರೆಗೂ ಎಳ್ಕೋ, ಚಳಿ ಇದೆ. ಕಾಲ್ಗಂಟೆ ಮಗನ ಹಣೆ ಒತ್ತುತ್ತಾ ತಲೆ ಕೂದಲು ನೆವರಿಸುತ್ತಾ ಕುಳಿತಿದ್ದ ಪವಿತ್ರಾಳಿಗೆ ಅವನು ಚಿಕ್ಕವನಾಗಿದ್ದಾಗ ಜ್ವರ ಬಂದಾಗ ತೊಡೆಯ ಮೇಲೆ ಹಾಕ್ಕೊಂಡು ಅಥವಾ ಆ ಎಳೆಯ ದೇಹವನ್ನು ಪಕ್ಕದಲ್ಲೇ ಮಲಗಿಸಿಕೊಂಡು ತಬ್ಬಿ ಹಣೆ ಸವರಿಸುತ್ತಾ ಇಡೀ ರಾತ್ರಿ ಕಳೆಯುತ್ತಿದ್ದುದು ನೆನಪಿಗೆ ಬಂದಿತು. ಈಗ ಎಷ್ಟೇ ಆಸೆ ಇದ್ದರೂ ಹಾಗೆ ಮಾಡೋಕ್ಕಾಗುತ್ತೆಯೇ? 16 ವರ್ಷದ ಮಗ, ಹತ್ತತ್ತಿರ 6 ಅಡಿ ಇದ್ದಾನೆ. ಇಷ್ಟು ಬೇಗ ಬೆಳೆದು ಎತ್ತರವಾದ, ಆದರೆ ಬರ್ತಾ ಬರ್ತಾ ಸಣ್ಣ ಆಗ್ತಿದ್ದಾನೆ. ಆಡೋ ಹುಡುಗ, ಹಾಲು ಹಣ್ಣು ಯಥೇಚ್ಛವಾಗಿ ಕೊಡಬೇಕು. ಏನೋ ಈ ಕೆಲಸಗಳಲ್ಲಿ ಜ್ಞಾಪಕನೇ ಬರಲ್ಲಪ್ಪ ಎಂದು ಯೋಚಿಸುತ್ತಾ ಅರ್ಜುನ್ ನಿದ್ರೆಗೆ ಜಾರಿರೋದ್ರದಾಗಿ ಹೊರಗೆ ಬಂದು ಬಾಗಿಲು ಮುಂದೆ ಮಾಡಿದ್ಲು. ಅನ್ನ ಮಾಡಿಟ್ಟು ಚಪಾತಿಗಳನ್ನು ಹಾಟ್ ಬಾಕ್ಸ್ನಲ್ಲಿ ಇರಿಸಿದ್ಲು. ಹೊರಗೆ ಬಂದು ಬಾಗಿಲಿನಿಂದ ಬಗ್ಗಿ ನೋಡುವಾಗ ಪೂಜಾ ಬಂದಿದ್ಲು. ನಾನಿನ್ನೂ ಬಂದಿಲ್ಲ ಅಂತ ನೋಡ್ತಾ ಇದ್ರಾ? ಇನ್ನೂ 7 ಗಂಟೆ ಆಗೇ ಇಲ್ವಲ್ಲ. ಗುಡ್, ಹೇಳಿದ ಸಮಯಕ್ಕಿಂತ ಮುಂಚಿತವಾಗಿ ಬಂದಿದ್ಯಾ? ಹೇಗಿತ್ತು ಆಟ? ಆಟದ ನೆನಪಿನಿಂದ ಪೂಜಾಳ ಕಣ್ಗಳು ಹೊಳಪೆರೆದಿದ್ದವು. ಸೂಪರ್, ಒಂದು ಅರ್ಧ ಗಂಟೆ ಶಟಲ್ ಆಡಿದ್ವಿ. ಅವರಮ್ಮ ಕರೆದು ಬೇಡ ಅಂದರೂ ಪೂರಿ ಪಲ್ಯ ಹಾರ್ಲಿಕ್ಸ್ ಕೊಟ್ಟರು. ಆಮೇಲೆ ವಂದನ ರೂಮ್ಗೆ ಕರ್ಕೊಂಡು ಹೋದ್ಲು. ಎಷ್ಟು ಚೆನ್ನಾಗಿದೆ ಗೊತ್ತಾ ಅಮ್ಮ, ಒಂದೊಂದು ಗೋಡೆಗೂ ಒಂದೊಂದು ಕಲರ್, ಅದರ ಮೇಲೆ cartoons, Mickey Mouse, Tom and Jerry, ಸೀಲಿಂಗ್ಗಳಲ್ಲೆಲ್ಲ fluorescent ನಕ್ಷತ್ರಗಳನ್ನು ಅಂಟಿಸಿದ್ದಾರೆ. ಬಟ್ಟೆಗಳಿಗೊಂದು ಕಬೋರ್ಡ್, ಸ್ಟೋರಿ ಬುಕ್ಸ್ಗೆ ಒಂದು ಕಬೋರ್ಡ್, ಇನ್ನೊಂದು ಕಬೋರ್ಡ್ ತುಂಬ ಟಾಯ್ಸ್, ರೀಡಿಂಗ್ ಟೇಬಲ್, ದೊಡ್ಡ ಮಂಚ, ದಪ್ಪ ಹಾಸಿಗೆ. ಮತ್ತೆ ನಾನು ನಿಮ್ಮನ್ನು ಕೇಳ್ತಾ ಇರಲಿಲ್ವಾ ಆ ಥರದ ದಪ್ಪ ರಗ್ಗು? ಪೂಜಾಳ ದನಿಯಲ್ಲಿ ಮೆಚ್ಚುಗೆ ಬೆರೆತ ನಿರಾಸೆ ಗುರುತಿಸಿ ಪವಿತ್ರಾಳಿಗೆ ಒಂದು ರೀತಿಯಾಯಿತು. ಒಟ್ನಲ್ಲಿ ರೂಮ್ ಚೆನ್ನಾಗಿತ್ತು ಅನ್ನು. ಹ್ಞೂ, ಆ ತರಹ ಒಬ್ಬೊಬ್ಬರಿಗೂ ಸಪ್ರೇಟ್ ರೂಮ್, ರೀಡಿಂಗ್ ಟೇಬಲ್ ಇದ್ದರೆ ಚೆನ್ನಾಗಿರುತ್ತಲ್ವಾ? ಇರುತ್ತೆ. ಅವರಪ್ಪ ದುಬೈ, ತಾಯಿ ಬ್ಯಾಂಕ್, ಒಬ್ಬಳೇ ಮಗಳು, ಚೆನ್ನಾಗಿ ಮಾಡ್ಬೋದು. ಒಬ್ಬೊಬ್ಬರೇ ದುಡಿಯೋರ ಮನೆಯಲ್ಲಿ ಇರೋಕೆ ಜಾಗ, ಊಟ ತಿಂಡಿ ಇರುತ್ತೆ ಹೊರತು ಲಕ್ಸುರಿಗಳಿರಲ್ಲ, ಗೊತ್ತಾಯ್ತಾ? ಅಷ್ಟರಲ್ಲಿ ಅರ್ಜುನ್ ಅಮ್ಮ ಎಂದು ಕರೆದು ಕೇಳಿಸಿ ಪೂಜಾ ರೂಮಿನತ್ತ ನೋಡಿ, ಅಚ್ಚುನಾ ಇಷ್ಟು ಬೇಗ ಬಂದಿದ್ದಾನಾ? ಹ್ಞೂ, ಆಗಲೇ ಬಂದ, ತುಂಬ ಜ್ವರ ಇದೆ. ಪವಿತ್ರ ರೂಮ್ಗೆ ಧಾವಿಸಿದ್ಲು. ಪೂಜಾ ಅಣ್ಣನ ಕಾಲು ಬಳಿ ಕುಳಿತ್ಲು. ಅರ್ಜುನ್ ನಡುಗುತ್ತಿದ್ದ. ಇನ್ನೊಂದು ರಗ್ ಒದಿಸ್ಲಾ ಅಣ್ಣ ಎಂದು ಕೇಳಿ ಎರಡು ರಗ್ಗನ್ನು ಸೇರಿಸಿ ಅವನಿಗೆ ಹೊದ್ದಿಸಿದ್ಲು. ಅಮ್ಮ, ಅಣ್ಣನ ಹತ್ರ ಇರ್ತೀನಿ, ಬಿಸಿ ಕಾಫಿನೋ ಹಾಲೋ ತಂದು ಕೊಡಿ, ಚಳಿ ಕಡಿಮೆ ಆಗುತ್ತೆ. ಅಚ್ಚು, ವಿಕ್ಸ್ ಹಚ್ಲಾ, ತಲೆನೋವಾ ಎಂದು ಉಪಚರಿಸಿದ್ಲು. ಪವಿತ್ರ ಓಡಿ ಹೋಗಿ ಬಿಸಿ ಬಿಸಿಯಾಗಿ ಹಾರ್ಲಿಕ್ಸ್ ತಂದುಕೊಟ್ಲು. ಅರ್ಜುನ್ ಚಳಿ ಕಡಿಮೆಯಾಯಿತೆಂದು ಪೂಜಾ ಅವನ ಕುತ್ತಿಗೆಯವರೆಗೂ ರಗ್ ಎಳೆದು ಹಣೆಗೆ ವಿಕ್ಸ್ ಸವರಿದಾಗ ಆ ದೃಶ್ಯ ನೋಡಿ ಪವಿತ್ರಾಳ ಎದೆ ತುಂಬಿ ಬಂದಿತು. ಬೇರೆ ಸಮಯದಲ್ಲಿ ನಾಯಿ ಬೆಕ್ಕುಗಳಂತೆ ಕಚ್ಚಾಡೋ ಇವರು ಇಂತಹ ಸಮಯದಲ್ಲಿ ಅದೆಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಇದನ್ನೇ ರಕ್ತ ಸಂಬಂಧ, ಬಾಂಧವ್ಯ ಅನ್ನೋದು. ಅವಳ ಒಳ ಮನಸ್ಸು ತನ್ನ ಹಾಗೂ ಶೇಖರ್ ಹಾಗೂ ಸಹನಾಳ ಮಧ್ಯ ಇದ್ದ ಅನುಬಂಧ, ಶೇಖರ್ ಸಹನಾ ಜೊತೆ ತುಂಬ ಕಚ್ಚಾಡ್ತಿದ್ದುದು, ಆದರೆ ತನ್ನ ಬಳಿ ಸದಾ ಹೊಂದ್ಕೊಂಡು ಇರ್ತಿದ್ದುದು ನೆನಪಾಯಿತು. ಶೇಖರನಿಗೂ ಸಹನಾಳಿಗೂ ಫೋನ್ ಮಾಡಿ ಮಾತನಾಡಬೇಕು ಎಂದು ಯೋಚಿಸುತ್ತಾ ಇಬ್ಬರ ತಲೆ ಸವರಿ ಎದ್ದೇಳುವಷ್ಟರಲ್ಲಿ ಪವಿತ್ರ ಎಂದು ಬಾಗಿಲ ಬಳಿ ಗಂಡನ ಸ್ವರ ಕೇಳಿ ಹೊರಗೆ ಹೋದ್ಲು. ಮುರಳಿ ಅರ್ಜುನ್ ಬೇಡವೆಂದರೂ ತಕ್ಷಣ ಹೋಗಿ ಆಟೋ ತಂದು ಫ್ಯಾಮಿಲಿ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಬಂದ. ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ನನಗಿಂತಲೂ ಮುರಳಿ ಬಹಳ ಒದ್ದಾಡ್ತಾನೆ ಎಂದು ಗೊತ್ತಿದ್ದ ಪವಿತ್ರ ಸಮಯಕ್ಕೆ ಸರಿಯಾಗಿ ಮಾತ್ರೆ ಔಷಧಿಗಳನ್ನು ಕೊಟ್ಟು ಮಗನನ್ನು ನೋಡ್ಕೊಂಡ್ಳು. 2 ದಿನ ರಜೆ ಹಾಕಿ ಅರ್ಜುನ್ ಮನೆಯಲ್ಲಿ ಮಲಗಿ ಕುಳಿತು ಚೇತರಿಸಿಕೊಂಡು ಮೂರನೆಯ ದಿನ ಶಾಲೆಗೆ ಹೊರಡುವಾಗ ಪವಿತ್ರ ಎಚ್ಚರಿಸಿದ್ಲು. ಸ್ಕೂಲಲ್ಲಿ ನಗ್ತಾರೆ ಅಂತಲೋ ಬೇಡ ಅಂತಲೋ ಸ್ವೆಟರ್ ತೆಗಿಬೇಡ ಗದರಿಸಿದಾಗ ನೀರು ಬಾಟಲ್ ಕೊಟ್ಟಿದ್ದೀನಿ, ಅದೇ ಕುಡಿ, ಮಧ್ಯಾಹ್ನ ಊಟ ಆದಮೇಲೆ ಮಾತ್ರೆ ತಗೊಳ್ಳೋದು ಮರಿಬೇಡ. ಸೈಕಲ್ ಬೇಡ, ಸಂಜೆ ಆಟೋಲಿ ಬಂದ್ಬಿಡು, ಅಥವಾ ಬರಲಾ? ಬೇಡ ಬೇಡ, ಬರ್ತೀನಿ ನಾನು, ಹುಷಾರಾಗಿದ್ದೀನಲ್ಲ. ಅಮ್ಮ, ಸಾಯಂಕಾಲ ಆಟಕ್ಕೆ ಹೋಗ್ಲಾ? ತಾಯಿ ನಿರಾಕರಿಸುವಳೆಂದು ಗೊತ್ತಿದ್ರೂ ಅರ್ಜುನ್ ಕೇಳಿದ. ಅಷ್ಟರಲ್ಲಿ ಮೋಟಾರ್ ಬೈಕ್ ಕೀ ಹಿಡಿದು ಮಗನನ್ನು ಡ್ರಾಪ್ ಮಾಡಲು ಬಂದ ಮುರಳಿ ಏನಂತೆ ಎಂದ. ಏನೂ ಇಲ್ಲ, ಬಾಕ್ಸಿಗೇನು ಹಾಕಿದ್ದೀರಿ ಅಂತ ಕೇಳ್ದ. ಹೇಳಿದ್ರೆ ಗಂಡ ಬೈಯುವನೆಂದು ತಿಳಿದಿದ್ದ ಪವಿತ್ರ ಹೇಳಿದ್ಲು. Please subscribe the channel, like and share. Thank you.